ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ಚೈತ್ರ ರಾಜ್. ಯುವರಾಜ ಸ್ವಾಮಿ ಕೆಲ ವರ್ಷಗಳ ಹಿಂದೆ ವಂಚನೆ ಕೇಸ್ನಲ್ಲಿ ಭಾರೀ ಸುದ್ದಿ ಮಾಡಿದ್ದ ಮಹಾನ್ ವಂಚಕ. ಸೆಲೆಬ್ರಿಟಿಗಳೊಂದಿಗೆ ಪೋಸ್ ನೀಡಿ ಸಿಕ್ಕ ಸಿಕ್ಕವರಿಗೆ ಟೋಪಿ ಹಾಕಿದ್ದ. ಇದೀಗ ಜೈಲಿನಿಂದ ಹೊರಬಂದವನು ಮತ್ತೆ ವಂಚನೆ ಕೆಲಸ ಶುರು ಮಾಡಿದ್ದಾನೆ. ಅಷ್ಟಕ್ಕೂ ಯಾರಿಗೆ ಅಂತ ನೀವೇ ನೋಡಿ. ಯುವರಾಜ ಸ್ವಾಮಿ ವಿರುದ್ಧ ಮತ್ತೆ 2 ವಂಚನೆ ಕೇಸ್. ದಾನದ ಹೆಸರಲ್ಲಿ 30 ಕೋಟಿ ಆಸ್ತಿ ಕಬಳಿಸಿದ ಆರೋಪ. ಯುವರಾಜ ಸ್ವಾಮಿ ಅಲಿಯಾಸ್ ಸೇವಾಲಾಲ್ ಸಂಗಣ್ಣ ಬಸವಸ್ವಾಮೀಜಿ ಈತನ ವಿರುದ್ಧ 2 ವರ್ಷಗಳಿಂದ ದೊಡ್ಡ ಪ್ರಮಾಣದ ವಂಚನೆ ಆರೋಪ ಕೇಳಿಬಂದಿತ್ತು. ಸೆಲೆಬ್ರಿಟಿಗಳೊಂದಿಗೆ ಫೋಟೋ ಕ್ಲಿಕ್ಕಿಸಿಕೊಂಡು ಆ ಫೋಟೋಗಳನ್ನ ತೋರಿಸಿಕೊಂಡೇ ಜನರಿಗೆ ವಂಚಿಸಿದ್ದ ಆಸಾಮಿ. ಸಿಸಿಬಿ ಪೊಲೀಸರಿಂದ ಬಂಧನಕ್ಕೆ ಒಳಗಾಗಿದ್ದ ಯುವರಾಜ ಸ್ವಾಮಿ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದ. ಕೇಸ್ನಿಂದ ಹೊರಬರುವುದಕ್ಕೆ ರಾಜಿ ಸಂಧಾನದ ಮೊರೆ ಹೋಗಿದ್ದ ವಂಚಕ ಸೇವಾಲಾಲ್ ಸಂಗಣ್ಣ ಬಸವಸ್ವಾಮೀಜಿ ಫ್ರೀಸ್ ಆಗಿರೋ ಅಕೌಂಟ್ನ ಚೆಕ್ ನೀಡಿದ್ದ. ಯುವರಾಜಸ್ವಾಮಿ ಬಂಡವಾಳ ಬೆಳಕಿಗೆ ಬಂದ ಮೇಲೆ ಮೋಸ ಹೋಗಿದ್ದ ಗೋವಿಂದಯ್ಯ ಅನ್ನೋರು ಸದಾಶಿವನಗರ ಠಾಣೆಯಲ್ಲಿ ಚೆಕ್ ಬೌನ್ಸ್ ಕೇಸ್ ದಾಖಲಿಸಿದ್ರು. ಇದರ ಬೆನ್ನಲ್ಲೇ ಮತ್ತೊಂದು ಕೇಸ್ ಕೂಡ ದಾಖಲಾಗಿದೆ. ಈಗಾಗಲೇ ನಿಧನರಾಗಿರುವ ನಿವೃತ್ತ ಐಎಎಸ್ ಅಧಿಕಾರಿ ಆಸ್ತಿ ಕಬಳಿಕೆಗೆ ಸಂಚು ರೂಪಿಸಿದ್ದ ಬಗ್ಗೆ ದೂರು ದಾಖಲಾಗಿದೆ.
ಸದಾಶಿವನಗರದಲ್ಲಿರೋ ಒಂದು ಪ್ರಾಪರ್ಟಿಯನ್ನು ಫೋರ್ಜರಿ ಮಾಡಿ ಏನು ವಾರಸ್ದಾರ ಇರ್ತಾರೆ ಅವ್ರುಗಳಿಗೆ ಯಾರಿಗೂ ಅದ್ರ ಬಗ್ಗೆ ಮಾಹಿತಿ ನೀಡ್ದಲೆ ಏನು ಮೂಲ ಓನರ್ ಇರ್ತಾರೆ ಅವ್ರ ಕಡೆಯಿಂದ ಫೋರ್ಜರಿ ಮಾಡಿಸ್ಕೊಂಡು ಯಾರಿಗೂ ಗೊತ್ತಿಲ್ಲದಂಗೆ ಅದನ್ನು ಮಾರಾಟ ಮಾಡಿಯಾನೆ ಅಂತ ಹೇಳಿ ಇನ್ನೊಂದು ಕೇಸಾಗಿದೆ. ಎರಡು ಕೇಸು ನಾವು ತಗೊಂಡ್ವಿ.
ಸದಾಶಿವನಗರದಲ್ಲಿ ಇರುವ ಐಎಎಸ್ ನಿವೃತ್ತ ಅಧಿಕಾರಿ ರೂಪ್ಲಾ ನಾಯಕ್ ಅವರ ಮನೆ ಕಬಳಿಸಲು ಸ್ಕೆಚ್ ಹಾಕಿದ್ನಂತೆ. ಬರೋಬ್ಬರಿ 30 ಕೋಟಿ ಬೆಲೆ ಬಾಳೋ ಮನೆಯನ್ನ ತನ್ನ ಹೆಸರಿಗೆ ರೂಪ್ಲಾ ನಾಯಕ್ ಅವರ ಸಹಿ ನಕಲಿ ಮಾಡಿ ಕಬಳಿಸಲು ಸಂಚು ಮಾಡಿದ ಆರೋಪವಿದೆ. ರೂಪ್ಲಾ ನಾಯಕ್ ನಮ್ಮ ಆಶ್ರಮಕ್ಕೆ ಮನೆಯನ್ನ ದಾನವಾಗಿ ನೀಡಿ ವಿಲ್ ಮಾಡಿಕೊಟ್ಟಿದ್ದಾರೆ ಎಂದು ದಾಖಲೆ ಸೃಷ್ಟಿಸಿದ್ನಂತೆ. ಮಾರಾಟ ಮಾಡಲು ಮುಂದಾಗ್ತಿದ್ದಂತೆ ರೂಪ್ಲಾ ನಾಯಕ್ ಮೊಮ್ಮಕ್ಕಳ ಗಮನಕ್ಕೆ ಬಂದಿದ್ದು ಸದಾಶಿವನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಎರಡನೇದೇನು ಕೇಸಾಗಿದೆ, ಅದು ಒಂದು ಆಫೀಸರ್ಗೆ ಸೇರಿದಂಥ ಪ್ರಾಪರ್ಟಿ. ಆಫೀಸರು ತೀರಿದ ನಂತರ ವಿಲ್ ನನ್ನ ಹೆಸರಿಗೆ ಬರೆದುಕೊಟ್ಟಿದ್ದಾರೆ ಅಂತ ಹೇಳಿ ಅವನು ಫೋರ್ಜರಿ ಮಾಡಿ ಅದನ್ನು ತನ್ನ ಹೆಸರಿಗೆ ಬದಲಾವಣೆ ಮಾಡ್ಕೊಂಡು ಡಾಕ್ಯುಮೆಂಟ್ಸ್ನೆಲ್ಲ ಏನು ಮೂಲ ಓನರ್ ಇರ್ತಾರೆ ಅವರ ವಾರಸುದಾರರಿಗೆ ಯಾವುದೇ ರೀತಿಯ ಮಾಹಿತಿ ಇಲ್ದಂಗೆ ಈ ರೀತಿಯಾದಂಥ ಒಂದು ವಂಚನೆ ಮಾಡಿಯಾನೆ ಅಂತ.
ತನ್ನ ವಿರುದ್ಧ ಮತ್ತೆ 2 ಕೇಸ್ಗಳು ದಾಖಲಾಗ್ತಿದ್ದ ಹಾಗೆ ಯುವರಾಜ ಸ್ವಾಮಿ ಬೆಂಗಳೂರು ಬಿಟ್ಟು ಬಂಧನ ಭೀತಿಯಿಂದ ದೆಹಲಿಗೆ ಪಲಾಯನ ಮಾಡಿದ್ದಾನೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರೋ ಸದಾಶಿವನಗರ ಪೊಲೀಸರು ವಿಶೇಷ ತಂಡ ರಚಿಸಿ ವಂಚಕ ಯುವರಾಜ್ ಸ್ವಾಮಿ ಬಂಧನಕ್ಕೆ ಬಲೆ ಬೀಸಿದ್ದಾರೆ. Gangadhar Vagata, crime bureau, News 18.